ಗೌಡ್ರೆ ಗೌಡ್ರೆ, ಎಲೆ ಗೌಡ್ರೆ ಹತ್ತೋದ್ರಪ್ಪ, ಎಲ್ಲ ಕಾಯ್ಕೊಂಡು ನಿಂತವ್ರ ಅವ್ರನ್ನ. ಏ ಗೌಡ್ರೆ, ಎಲೆ ಬರ್ರಿ ಗೌಡ್ರೆ, ಎಲ್ಲರೂ ನಿಮ್ಮ ಮುಂದೆ ಕಾಯ್ತಾ ಇದಾರೆ ಗಣಪತಿ ಪೂಜೆ ಮಾಡ್ಬೇಕು ಅಂತಾನ. ಆ ನೀವು ರಪ್ಪಂಬತ್ತೀವಿ ಅಂತ ಹೋದರು ಎತ್ತೋದ್ರಿ ನೀವು. ಎಲೆ ಬರ್ರಿ ಗೌಡ್ರೆ, ಅಲ್ಲೇ ಮೈಕು ಗೀಕು ಹಾಕಿ ಹುಡುಗರೆಲ್ಲ ದಾಮ್ ಧೂಮ್ ಮಾಡ್ತಾ ಇದಾವೆ, ನೀವಿನ್ನು ಮಂತಾಗೆ ಇದ್ದೀರಾ. ಎಲೆ ಬರ್ರಿ ಗೌಡ್ರೆ ರತ್ನವು, ಆ ನಿಮ್ಮನ್ನಂತೂ ಕಾದು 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 ಸಾಕಾಗೋತಪ್ಪ. ಹಾ ಬರ್ರಿ ಗೌಡ್ರೆ ರತ್ನ, ತಿರ್ಗಾ ಆಮೇಲೆ ಹುಡುಗರೆಲ್ಲ ಹತ್ತೊಬ್ರು ಇತ್ತೊಬ್ರು ಹೋಗ್ತಾರೆ, ಪೂಜೆ ಮಾಡಕ್ ಯಾವ ಕೈಗೆ ಸಿಗಲ್ಲ. ಬರ್ರಿ ಗೌಡ್ರೆ. ಆ ಬಾ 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 ಲೇ ಲೇ ಬೋರಾಜ, ಏನ್ಲ ಹಿಂಗ್ ಕಾಣ್ತಾ ಇದೀಯ ಇವತ್ತು? ಹಾ ಅಲ್ಲ ಕಳ್ಳ, ನಾನ್ ಬರೋವರೆಗೂ ಗಣಪತಿ ಪೂಜೆ ಮಾಡಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಪೂಜೆ ಮಾಡ್ತಾರೆ ಅಂತಂದ್ರೆ ಏನಲ್ಲ? ಹಾ ಅಲ್ಲೇ ಹುಡುಗರೆಲ್ಲ ಬಂದೇವ್ರಿ ಅಲ್ಲಿಗೆ. ಶೀನಪ್ಪ, ಪುಟ್ರಂಗಜ್ಜಿ, ಸುಶೀಲಮ್ಮ, ಪ್ರಮೀಳಮ್ಮ, ಮಂಜ, ಆ ಹುಡುಗರೆಲ್ಲ ಬಂದೇವೆ ನಾವು. ತಿರ್ಗಾ ಹುಡುಗರ್ನ ಬಿಟ್ಟು ಪೂಜೆ ಮಾಡಿರೆ ತಿರ್ಗಿ ಜಗಳಕ್ಕೆ ಬರ್ತಾವ ಆಮೇಲೆ. ಹಾ ಎಲ್ಲ ಬಂದವ್ರೆ ನಾವು. ಎಲೆ ಎಲ್ಲ ಬಂದೇವ್ರು ಬರ್ರಿ ಗೌಡ್ರೆ, ನಿಮ್ಮನ್ನೇ ಕಾಯ್ತಾ ಇದ್ದಾರೆ. ಆ ನೀನು ಆ ಡೆಕೋರೇಷನ್ ಮಾಡಿಸಿ ಎಲ್ಲ ಇದು ಮಾಡಿಸವ್ರೆ, ಗಣಪತಿನೂ ತಂದು ಅಲ್ಲೇ ಇಕ್ಕವ್ರೆ. ಆ ಗಣಪತಿಗೂ ಹೂನಾರ ಗೀವ್ನಾರ ಇಕ್ಕಿ ಎಲ್ಲ ರೆಡಿ ಮಾಡ್ಯವ್ರ ಅಲ್ಲೇನ. ನೀವು ಬರೋದಷ್ಟೇನಾ, ನೀವು ಬಂದ್ರೆ ಪೂಜೆ ಶುರು ಮಾಡ್ತಾರೆ. ಹಾ ಹಂಗಾರೆ ನಡಿಯಲ್ಲ ಲೇ, ನನಗೋಸ್ಕರ ಕಾಯೋದ್ ಬೇಡ ಕಣಲ್ಲ ಜನಗಳು. ಹಾ ನಡಿ ನಡಿ ಹೋಗ ನಡಿ ರತ್ನ, ತಿರು ಬೈಕಂತಾರೆ ಈ ಗೌಡ್ರು ಏನಪ್ಪ ದೌಲತ್ತು ಅಂತ ಬೈಕಂತಾರೆ. ಆ ನಡಿ ಹೋಗೋಣ, ಎಲ್ಲ ಬಂದೇವ್ರಲ್ವಲ್ಲ? ಎಲೆ ಎಲ್ಲ ಬಂದೇವ್ರು ಬರ್ರಿ ಗೌಡ್ರಿ ಅತ್ತ, ಕೇಳಿದ್ದೆ ಯೋಸಲಿ ಕೇಳ್ತಿರತ್ತ. ಹ್ಞೂ ನೀವೇನ್ ಪೂಜೆ ಸಾಮಾನೇನು ತಾಬೇಡ್ರಿ, ಎಲ್ಲ ಅಲ್ಲೇ ಐತೆ. ಎಲ್ಲರೂ ಪಲ್ಲಾರ ಗಿಲ್ಲಾರ ಎಲ್ಲ ರೆಡಿ ಮಾಡ್ಯಾವ್ರೆ, ಬರ್ರಿ ಹೋಗೋಣ ರತ್ನ. ಏ ಎಲ್ಲರೂ ಬರ್ರಪ್ಪ, ಗಣೇಶನ್ ಪೂಜೆ ಮಾಡಕ್ಕೆ ಹೋಗ್ತಾ ಇದ್ದೀವಿ, ಬರ್ರಿ ಬರ್ರಿ ಎಲ್ಲರೂ. ತಿರ್ಗಾ ಅವ್ರಿಗೆ ಹೇಳಿಲ್ಲ ಇವ್ರಿಗೆ ಹೇಳಿಲ್ಲ ಅಮ್ಮಂಗಿಲ್ಲ, ಎಲ್ಲರೂ ಬರ್ಬೇಕಪ್ಪ. ಏ ಸೀನಪ್ಪ, ಪುಟ್ರಂಗಜ್ಜಿ, ಪ್ರಮೀಳಮ್ಮ ಎಲ್ಲರೂ ಬಂದ್ಬಿಡ್ರಿ. ಕರಿಯಜ್ಜ, ರಂಗಜ್ಜ. ಏ ಗೌಡ್ರು ಹೇಳ್ತಾ ಇದಾರಪ್ಪ ಈಗ. ತಿರ್ಗಾ ಆಮೇಲೆ ಬಂದ್ಬಿಟ್ಟು ಗೌಡ್ರು ನಮ್ಮ ಪೂಜೆ ಕರೆದಿಲ್ಲ, ಅವ್ರು ಅವ್ರಿಗೆ ಅವ್ರ ಒಟ್ಟಿಗೆ ಅವರೇ ಮಾಡ್ಕೊಂಡವ್ರೆ, ಗಣಪತಿ ಪೂಜೆ ನಮ್ಮಂಗಿಲ್ಲ. ಹಾ ಎಲ್ಲರೂ ಬಂದ್ಬಿಡ್ರಿ ಅಲ್ಲೇ, ಗಣಪತಿ ಕುಂಡ್ರಿಸಿ ಅವ್ರೆ, ಅಲ್ಲಿ ಪೂಜೆ ಮಾಡಕ್ ಬಂದ್ಬಿಡ್ರಿ ಎಲ್ಲರೂ. ಹಾ ಬರ್ರಿ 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 ಎಲ್ಲರೂ.
ಹೆಂಗೈತೆ ಗೌಡ್ರೆ ಡ್ರೆಸ್ ಇವತ್ತು? ಹೆಂಗೈತೆ? ಜಗ್ಗ ನಕ್ಕ ನಕ್ಕ ಜಗ್ಗ ಜಗ್ಗ ನಕ್ಕ ನಕ್ಕನ. ಬರೀ ಗೌಡ್ರೆ, ರಪ್ಪ ಹೋಗ್ ಪೂಜೆ ಮಾಡಮ್ ಬರ್ರಿ ಗೌಡ್ರೆ. ಹ್ಮ್ ಎಲ್ಲರ ಹುಡುಗರೆಲ್ಲನ ಅಲ್ಲಿ ಬಂದು ಕಾಯ್ತಾ ಇದಾವೆ. ಗೌಡ್ರು ಅವಾಗ ಬರ್ತಾರೆ ಇವಾಗ ಬರ್ತಾರೆ ಅಂತ ಕಾಯ್ತಾ ಇದಾರೆ. ಬರ್ರಿ ಗೌಡ್ರಿ, ಹೋಗೋಣ ರಪ್ಪನ ಪೂಜೆ ಮಾಡೋಣ.
ಲೇ ಲೇ ಬೋರಾಜ, ಹೇಳದೆ ಮರ್ತ್ಬಿಟ್ಟೆ ಕಳ್ಳ, ಪೂಜಾರಪ್ಪ ಹೇಳ್ದೆ ಅಲ್ಲ? ಹಾ ಪೂಜಾರಪ್ಪ ಹೇಳಿಲ್ಲ ಅಂದ್ರೆ ರಪ್ನೋಗಿ ಹೇಳ್ಬೋ ಹೋಗಿ ತಿರ್ಗ ಆಮೇಲೆ ಅವ್ರು ಬರೋ ತಡ ಮಾಡಿದ್ರೆ ಬ ಜನಗಳು ಬೈಕಂತಾರೆ. ಆ ಪೂಜಾರಪ್ಪನ್ ಕರ್ಕೊಂಡು ರಪ್ಪನ್ ಬಂದ್ಬಿಡಲ್ಗೆ. ಎಲೆ ಪೂಜಾರಪ್ಪನು ಬಂದೇವ್ರೆ, ಎಲ್ಲಾರು ಬಂದೇವ್ರ ಗೌಡ್ರೆ. ಯಾಕೆ ಮೈ ಕೆಡ್ಸಿರಲ್ಲ, ಕರ್ಗಿರಂಟು ಹೋತೆ. ಎಲ್ಲರೂ ಬಂದೇವ್ರು ನಡೀರಿ ಗೌಡ್ರೆ, ಪೂಜಾರಪ್ಪರು ಬಂದೇವ್ರೆ, ಎಲ್ಲರೂ ಬಂದೇವ್ರೆ.
ಹ್ಞೂ ಗೌಡ್ರೆ, ಆ, ಪೂಜಾರಪ್ಪರು ಅವಾಗಲೇ ನೀರ್ ಹೊಯ್ಕೊಂತಿದ್ರು, ನಾನೇ ಕರಿಯಕ್ ಹೋಗಿದ್ದೆ. ಅಜ್ಜಿ ಹೇಳ್ ಕಳ್ಸಿತ್ತು, ಆ, ಹೋಗ್ ಪೂಜಾರಪ್ಪರು ಕರ್ಕೊಂಬ ಅಂತಾನ. ನಾನು ಹೋಗಿದ್ದೆ. ಪೂಜಾರಪ್ಪರು ಅವಾಗಲೇ ನೀರ್ ಹೊಯ್ಕೊಂಡು ಆಲೆನ ಗಣೇಶನ್ ಗುಡಿ ತಗ ಇದಾರೆ. ಬರೀ ಗೌಡ್ರೆ, ನೀವು ನೀವು ಒಬ್ರೇ ಬಂದಿಲ್ಲ, ಇಲ್ಲಿದ್ದರೆಲ್ಲ ಬಂದವ್ರೆ. ಹ್ಞೂ.
ಓ ಹಂಗಾರೆ ನನ್ನೇ ಕಾಯ್ತಾ ಇದ್ದೀರನಪ್ಪ. ಹ್ಞೂ ನಡೀರಪ್ಪ ನಡೀರಪ್ಪ ಹೋಗೋಣ. ಯಾಕೆ ಕರೆಂಟ್ ಹೋಯ್ತಾರೋ, ಮೈ ಕಾಡೋದು ನಿಂತೋತು. ಹಾಂ ಅದಕ್ಕೆ ಕಣಲ್ಲ, ಈಗ ಗಣೇಶನ ಭಾಗ ತಕನ ಯಾವ್ದಾನ ಒಂದು ಜನ್ರೇಟ್ರು ತೋರಿಸ್ಬೇಕಾಯ್ತು ಕಣಲೇ. ಮಂಜ, ನಿಮ್ಮ ಅಪ್ಪ ಹೇಳ ಸೀನಪ್ಪಗೆ, ಗೌಡ್ರು ಹೇಳಿರು ಎಲ್ಲ ಒಂದು ಜನ್ರೇಟ್ರು ವ್ಯವಸ್ಥೆ ಮಾಡ್ಬೇಕಂತೆ ಗಣೇಶನ ಭಾಗ ತಕಂತಾನ. ಇದು ನಿರಂತರ ಜ್ಯೋತಿ, ಕರೆಂಟ್ ಹೋಗಂಗಿಲ್ಲ. ಓಹೋ, ಎರಡು ಹನಿ ಉದ್ರಾಕಿಲ್ಲಪ್ಪ, ಕರೆಂಟ್ ತೆಗೆದು ಬಿಡ್ತಾರೆ ಯಾಕನ. ಹಾಂ, ಗೂಡ್ರು ಉದ್ರದಂಗೆ ಹಾಕೈತಲ್ಲ, ಅದಕ್ಕೆ ಎಲ್ಲ ಇವತ್ತು ಕರೆಂಟ್ ತೆಗ್ದಿರ್ಬೇಕು. ಪಾಪ ಮಂಜ, ಮರಿದಂಗೆ ನಿಮ್ಮ ಅಪ್ಪ ಹೇಳ್ಬೇಕು ನಾವು, ಗೌಡ್ರು ಹಿಂಗಾದ್ರೆ ಹಿಂಗೆ ಒಂದು ಜನ್ರೇಟರ್ ವ್ಯವಸ್ಥೆ ಮಾಡುದು ಅಂತ ಹೇಳಿದ್ರು ಅಂತಾನ. ನಿಮ್ಮ ಅಪ್ಪ ಹೇಳ್ಬೇಕು ಆಮೇಲಿಂದನ, ಇವಾಗಲೇ ಹೇಳ್ಬೇಡ. ಪೂಜೆ ಪೂಜೆ ಆದ್ಮೇಲೆ ನೋಡ ಹೆಂಗ.
ಹ್ಞೂ ಹ್ಞೂ ಸರಿ ಗೌಡ್ರೆ, ಆತು ಹೇಳ್ತೀನಿ. ಹ್ಞೂ ಬರ್ರಿ ಗೌಡ್ರೆ, ಹೋಗಣ್ರ ಅಪ್ಪನ.
ಲೇ ಲೇ ಸೀನಪ್ಪ, ಎಲ್ಲೆಲ್ಲ ಗೌಡ್ರು ಬರಲೇ ಇಲ್ಲ. ಎಲ್ಲ ನಾನು ಗಣಪತಿಗೆ ಎಲ್ಲ ಹೂವು ಹಾಕಿ ಹಾಂ ಎಲ್ಲ ರೆಡಿ ಮಾಡಿದ್ದೀನಿ ಪೂಜೆಗೆ. ಇವ್ರು ಗೌಡ್ರೆ ಈಟೊತ್ತಾದ್ರೂ ಬರ್ಲಿವಲ್ಲ. ಹುಡುಗಲ್ಲ ರಪ್ಪನ್ ಕರ್ಕಂಬ, ಒತ್ತಾಗೈತೆ ಹೋಗೋ ತಿರ್ಗೋ. ಒತ್ತು ಮೀರಿದ್ಮೇಲೆ ಗಣಪತಿ ಪೂಜೆ ಮಾಡಬಾರ್ದು, ರಪ್ಪನ್ ಕರ್ಕೊಂಬ ಹೋಗಿ ಹೋಗಿ. ಎಲೆ ತಡಿ ಪೂಜಾರಪ್ಪ ಅಂತ ನೀನು ಏ ಯಾವಾಗಲೂ ಕುದುರೆ ಮೇಲೆ ಕುಂತಿರ್ತೀಯಪ್ಪ, ಅದು ಎಲ್ಲಿಗೆ ಹೋಗ್ತೀಯಪ್ಪ? ಒಂದು ಮದುವೆ ಆಗಿದ್ಯಾ, ಎರಡು ಮದುವೆ ಆಗಿದ್ಯಪ್ಪ ನೀನು? ಎರಡು ಮದುವೆ ಆಗಿರೋರು ಹಿಂಗೆ ಅರ್ಜೆಂಟ್ ಮಾಡಲ್ಲ. ಹಾಂ ತಡಿ, ಗೌಡ್ರಿಗೆ ಒಂದೇ ಕೆಲಸ, ಅವ್ರಿಗೆ ನೂರಾರು ಕೆಲ್ಸಗಳು, ಅವೆಲ್ಲ ಮುಗಿಸ್ಕೊಂಬರುವಾಗ ಟೈಮ್ ಹಾಕೈತೆ. ತಡಿ, ನಾನು ಈಗಲಾಗಲ ಬರ್ತಾರೆ. ನಮ್ಮ ಹುಡುಗ ಮಂಜು ಬೇರೆ ಹೋಗ್ಯವನೇ, ಅವನು ಬೋರಜ್ಜನ್ ಬೇರೆ ಕಳಿಸಿದೀನಿ, ಕರ್ಕೊಂಬರ್ತಾರೆ. ಒಂದ್ರ ಒಟ್ಟು ಸುಧಾರಿಸ್ಕೊ ನೀನು, ಪೂಜೆ ಮಾಡಿವಿಂತೆ. ಎಲ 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 ಲೇ ಲೇ ಸೀನಾ, ನೀನೇನ್ಲ ಇಂತ ಮಾತಾಡ್ತಿರೋದು? ಯಪ್ಪ, ಕುಡಿದಂಗೆ ನೀನು ಇವತ್ತು ಬಂದಿದ್ಯಲ್ಲ ಭಗವಂತ, ಗಣೇಶ ಒಳ್ಳೆ ಬುದ್ಧಿ ಕೊಟ್ಟವ್ ಕಳ್ಳೆ ನಿನಗೆ. ಹಾಂ ಹಾಂ ದಿನಾನ ಕಂಠ ಪೂರ್ತಿ ಕುಡ್ಕೊಂಡು ಬತ್ತಿದ್ದೆ, ಇವತ್ತೇನ್ಲ ಇವತ್ತು ಗಣೇಶನ್ ತಾಗೆ ಕುಡಿದಂಗೆ ಬಂದಿದ್ಯಾ? ಭಗವಂತ ದೇವ್ರೇ, ನೀನೇ ಕಾಪಾಡ್ಬೇಕಪ್ಪ. ಹಾ, ಏನು ಪ್ರಳಯ ಆದ್ರೂ ಹಾಕೈತೇನ ಕಣಲ್ಲ ಇವತ್ತು. ಹಾಂ ಪೂಜಾರಪ್ಪರೇ, ಸುಮ್ಮನಿರ್ಬೇಕು ನೀವು. ಓ ಕುಡಿದ್ರು ಮಾತಾಡ್ತೀರಾ, ಕುಡಿಲ್ಲ ಅಂದ್ರು ಮಾತಾಡ್ತೀರಾ. ದೇವಸ್ಥಾನ ತಕ್ ಬಂದಾಗ ಪರಮಾತ್ಮನ್ ತೆಗಿ ದೇವ್ರ ತೆಗಿದ್ದಾಗ ಯಾವತ್ತೂ ಕುಡಿಬಾರ್ದು. ಹ್ಞೂ ಏನೋ ಕೆಟ್ಟಗಳಿಗೆ ಅವಾಗ ಕುಡ್ದಿದ್ದೆ ಅಲ್ಲ, ನಾನೇನು ಇವಾಗ ಬಿಟ್ಟಿದ್ದೀನಿ ಅಂತ ಹೇಳ್ತೀನಿ ಕುಡಿಯೋದ್ನ. ಏನಂದ್ರೆ ಸ್ವಾಮಿ ಇವತ್ತು ಪ್ರತಿಷ್ಠಾಪನೆ ಮಾಡಿದೀವಿ ಗಣಪತಿನ, ಇವತ್ತು ಕುಡಿಬಾರ್ದು ಅಂತ ಅನ್ಕೊಂಡಿದ್ದೀನಿ. ಹ್ಞೂ ತಿರ್ಗ ಆಮೇಲೆ ನೀನು ಅದನ್ನೇ ಊರು ತುಂಬ ಹೇಳ್ಕೊಂಬ ಇದೆಯಾ, ಸೀನಪ್ಪ ಎಣ್ಣೆ ಕುಡಿಯೋದು ಬಿಟ್ಟವನೇ, ಸೀನಪ್ಪ ಎಣ್ಣೆ ಕುಡಿಯೋದು ಬಿಟ್ಟವನೇ ಅಂತಾನ. ತಿರ್ಗ ನಾಳೆಗೆ ನಾನು ಕುಡಿದ್ರೆ ಆಡ್ಕೊಂತಾರೆ, ಇವನು ಬಿಡೋದು ತಡವಿಲ್ಲ ಕುಡಿಯೋದು ತಡವಿಲ್ಲ ಅಂತಾನೆ. ಇವತ್ತು ಒಂದಿನ ಅಷ್ಟೇ ನಾನು ಬಿಟ್ಟಿರೋದು. ಹೆಂಗ ಪೂಜಾರಪ್ಪರೇ, ಏನಾನ ನೀವು ಈ ಸುದ್ದಿ ಯಾರ ತಗನ ಹೇಳ್ಕೊಂಬಂದ್ಬಿಟ್ರೆ ಅಷ್ಟೇನಾ, ನಾನು ಸುಮ್ಮನಿರಲ್ಲ. ಲೇ ಸೀನಪ್ಪ, ನನಗೆ ಯಾಕಲ್ಲ ಬೇಕು ನಿನ್ ಸವಾಸ? ಹಾ, ಇವಾಗ ಹೆಂಗೋ ದೇವ್ರು ಇದ್ದಂಗಿದ್ಯಾ, ಎಣ್ಣೆ ಹಾಕ್ಕೊಂಬಂದ್ಬಿಟ್ರೆ ನನ್ನ ದೇವ ಬಿಡಿಸಿ ಬಿಡ್ಚ. ಏನನ್ನ ಮಾಡ್ಕೊಳಪ್ಪ. ಹಾಂ ಹಾಂ, ಆಗಾಗ ನೋಡು, ಗೌಡ್ರು ಬಂದ್ರು ಗೌಡ್ರು ಬಂದ್ರು ಗೌಡ್ರು ಬೋರಾಜ ಎಲ್ಲರೂ ಬಂದ್ರು. ನಿಂತ್ಕೊಳ್ರಿ, ಪೂಜೆ ಮಾಡೋಣ. ಹಾಂ ಗೌಡ್ರೆ ಬರ್ರಿ ಬರ್ರಿ ಗೌಡ್ರೆ ಬರ್ರಿ ಗೌಡ್ರೆ. ಲೇ ಲೇ ಮಂಜ ನಡಿಯಲ್ಲ ಹಿಂದಕ್ಕೆ. ಆ ದೊಡ್ಡ ಮನ್ಸ ಅಂಬದ್ರ ಓಡ್ ಬರ್ತಾರ ಮುಂದ್ಕಿಲಿ. ಗೌಡ್ರು ಮುಂದಕ್ಕೆ ಬಿಡ ಬಿಡ ಗೌಡ್ರು ಮುಂದಕ್ಕೆ. ಲೇ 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 ಇರ್ಲಿ ಬಿಡ್ಲಾ ಸೀನಾ, ಇರ್ಲಿ ಬಿಡ್ಲಾ. ಏ ಹುಡುಗರು ಇರ್ಬೇಕಣೋ ಪೂಜೆ ಮಾಡತ್ತಾಗಿ, ಹುಡುಗರು ದೇವ್ರು ಇದ್ದಂಗೆ ಅಲ್ವೇನಪ್ಪ, ಇರ್ಲಿ ಬಿಡು.
ಹ್ಮ್ ಯಪ್ಪ, ನಾನು ಆ ಕಡೆಗೆ ಹೋಗಿ ನಿಂತ್ಕೊಂತೀನಿ ನೋಡು. ಹ್ಮ್ ಎಲ್ಲರೂ ನೀವೇ ನಿಂತ್ಕೊಳ್ರಿ ದೊಡ್ಡರು, ನಾನು ಆ ಕಡೆಗೆ ಹೋಗಿ ನಿಂತ್ಕೊಂತೀನಿ.
ಲೇ ಸೀನಾ, ಏನ್ಲ ಇವತ್ತು ಗಮ್ ಅಂತಿಲ್ಲ, ಎಣ್ಣೆ ಕುಡಿದಂಗೆ ಬಂದಿರಂಗಿದ್ಯಾ? ಆ ಏನು ಎಣ್ಣೆ ಕುಡ್ದಿಲ್ಲಪ್ಪ ಇವತ್ತು ನೀನು? ಏ ಸುಮ್ಕಿರಿ ಗೌಡ್ರೆ ನೀವು, ಏ ನೀಲ್ ಪೂಜೆ ಮಾಡತ್ತಾಗ ಎಣ್ಣೆ ಕುಡ್ಕೊಂಬರಕಾಕೈತೆ, ಊರಾಗೆಲ್ಲ ಆಡ್ಕೊಂಡು ನಗ್ತಾರೆ, ನಿಂತ್ಕೊಳ್ರಿ ಆ ಕಡೆಗೆ ನೀವು ಸುಮ್ಮನೆ. ಹ್ಞೂ ಎಣ್ಣೆ ಕುಡ್ದಿಲ್ಲ ಇವತ್ತು, ಸುಮ್ಮನೆ ನಿಂತ್ಕೊಳ್ರಿ. ಹ್ಞೂ ಪೂಜಾರಪ್ಪರೇ ಶುರು ಮಾಡ್ಕೊಳ್ರಿ ಪೂಜೆನ. ಲೇ ಲೇ ಮಂಜ ಹುಡುಗರ, ಆ ಮೈಕ್ ಹಾಕ್ಬೋ ಹೋಗಲ್ಲ, ನಾನೇ ಕೆಡಿಸಿದ್ದೆ ಹುಡುಗ, ಮೈಕ್ ಹಾಕ್ಬೋ ಹೋಗೋಗಿ. ಪುಟ್ರಂಗಜ್ಜೆ, ಏ ಪುಟ್ರಂಗಜ್ಜೆ, ಸುಶೀಲಮ್ಮ, ಪ್ರಮೀಳಮ್ಮ, ಬರ್ರಮ್ಮ ಬರ್ರಮ್ಮ, ಅದ್ಯಾಕೆ ಅಲ್ಲಿ ನಿಂತ್ಕೊಂಡಿದ್ದೀರಾ? ಬರ್ರಿ ಹತ್ರಕ್ಕೆ ಬರ್ರಿ, ಇಲ್ಲಿ ಬ ಇಲ್ಲೇ ಕುಗ ಬರ್ರಿ, ಬಂದು ಮುಂದೆ ಕುಗ ಬರ್ರಿ. ಏ ದೂರ ಯಾಕೆ ನಿಂತ್ಕೊಂಡಿದ್ದೀರಿ? ಬರ್ರಮ್ಮ, ಪೂಜೆ ಹಾಕೈತ್ ಬರ್ರಿ.
ಪೂಜಾರಪ್ಪರೇ, ಯಾವ ಹಾಡು ಹಾಕ್ಬೇಕು? ಗಣಪತಿಗೆ ಹಾಡು ಹಾಕ್ಲಾ?
ಇಲ್ಲ ಯಾವ್ದಾನ ರಾಜ್ಕುಮಾರ್ದ ಹಾಕು. ಏ ನೀನ ಹೋಗ ಎಲೆ, ಪೂಜೆ ಹಾಕೈತೆ, ದೇವ್ರ ಹಾಡು ಹಾಕದ್ ಬಿಟ್ಟು ಇನ್ಯಾವ್ದು ಹಾಡು ಹಾಕ್ತೀಯ? ಹೋಗ್ ಹೋಗಿ ಹಾಡು ಹಾಕೋಗಿ ಹೋಗಿ ಶನಕಿರದ. ಗೌಡ್ರೆ ಇನ್ನ ಎಲ್ಲರೂ ಬಂದವ್ರೆ, ಪೂಜೆ ಶುರು ಮಾಡ್ಲ ಇನ್ನ? ಹ್ಞೂ ಹ್ಞೂ ಮಾಡ್ರಿ ಮಾಡ್ರಿ ಪೂಜಾರಪ್ಪರೇ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತಾನ ಪೂಜೆ ಮಾಡ್ರಿ. ಇಲ್ಲ ಇದ್ಯಾಕ್ರಿ ಗೌಡ್ರೆ ಮೆಟ್ಟ ಹಾಕ್ಯಂಡು ನಿಂತ್ಕೊಂಡಿದ್ದೀರಾ? ಪೂಜೆ ಹಾಕೈತೆ, ಹೊರಗೆ ಬಿಟ್ಟು ಹೋಗ್ರಿ ಮೆಟ್ಟ. ಏ ಎಲ್ಲರೂ ಬೈಕಂತಾರೆ, ಹೋಗ್ರಿ ಹೋಗ್ರಿ ಅಲ್ಲಿ ಬಿಟ್ಟು ಹೋಗ್ರಿ ಹೋಗಿ. ಥೂ ಮರ್ತ್ಬಿಟ್ಟಿದ್ದೆ ಕಳ್ಳೆ ಸೀನಪ್ಪ, ಥೂ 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 ಬಿಟ್ಟು ಬರ್ತೀನಿ ಕಳ್ಳೆ ಹೋಗಿ. ಯಪ್ಪ ಭಗವಂತ ಕ್ಷಮಿಸ್ಬಿಡಪ್ಪ, ಬಿಟ್ಟು ಬರ್ತೀನಿ ತಡೆಯಲ್ಲ ಹೋಗಿ. ಎಲೆ ಎಲ್ಗಲ್ಲ ಸೀನಪ್ಪ, ಗೌಡ್ರು ತಿರ್ಗೋದ್ರು. ಎಲೆ ತಿರ್ಗವ್ರನ್ನು ಕಾಯಕ್ಕಾಗಲ್ಲ, ಎಲ್ಗೋದ್ರು? ತಡೀರಿ ಪೂಜಾರಪ್ಪರೇ ಒಂದು ಐದು ನಿಮಿಷನ, ಏ ಮೆಟ್ಟ ಹಾಕ್ಯಮ್ಮ ಇದ್ರು ಬಿಟ್ಟು ಬರೋಣ ಅಂತ ಹೊರಗೆ ಹೋಗ್ಯಾರ, ತಡೀರಿ ಬರ್ತಾರೆ. ಹಾಂ ಶುರು ಹಚ್ಕೊಳ್ರಿ ಪೂಜಾರಪ್ಪರೇ ಇನ್ನ. ಲೇ ಹುಡುಗ್ರ ಮೈಕ್ ಹಾಕ್ರೋ.
ಓಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೈವ ಸರ್ವಕಾಲೇಷು ಸರ್ವದಾ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಜನಾಪದ್ಮಾರ್ಕಂ ಗಜಾನಂ ಸರ್ವಕಾಲೇಷು ಸರ್ವದಾ. ಶ್ರೀ ವಿಘ್ನೇಶ್ವರ ಪಾದಾರ್ತಿ ಗೋವಿಂದ ಗೋವಿಂದ, ವಿನಾಯಕ ಪಾದಾರ್ತಿ ಗೋವಿಂದ ಗೋವಿಂದ, ಹರಗುರು ನಮೋ ಪಾರ್ವತಿ ಪದೇ, ಹರ ಹರ ಮಹಾದೇವ್. ಗೌಡ್ರೆ ಬರ್ರಿ ಗೌಡ್ರೆ, ನೀವು ಪೂಜೆ ಮಾಡಿ ಬರ್ರಿ. ಸೀನಪ್ಪ ಬಾರ್ಲ, ನೀನ್ ಪೂಜೆ ಮಾಡಬಾರ್ಲ? ಏ ಇಲ್ಲ ಗೌಡ್ರಿ, ಊರಿನ ಪರವಾಗಿ ನೀವೇ ಪೂಜೆ ಮಾಡಿದ್ಮೇಲೆ ನಮ್ದಿನ್ನೇನೈತೆ, ಎಲ್ಲ ಊರ್ಗ್ ಒಳ್ಳೇದಾಗಲಿ ಅಂತ ಒಂದ್ ನೀವೇ ಬೇಡ್ಕೊಂಬಿಡ್ರಿ. ಸ್ವಾಮಿ ನಮ್ಮಪ್ಪ ವಿಘ್ನ ನಿ ವಿಘ್ನೇಶ್ವರ ವಿಘ್ನ ನಿವಾರಕ, ಹಾ ಮೋದಕ ಪ್ರಿಯ, ಆ ಮೂಷಿಕ ವಾಹನ ಸ್ವಾಮಿ ನಮ್ಮಪ್ಪ ಗಣಪತಿ ಎಲ್ಲರಿಗೂ ಒಳ್ಳೇದು ಮಾಡ್ಲಿ ಅಂತ ನೀವೇ ಬೇಡ್ಕೊಂಡ್ರೆ ಅಷ್ಟೇ ಸಾಕು ನಮ್ಗೆ. ಲೇ ಬೋರಜ ಬಾರಜ ಪೂಜೆ ಮಾಡು, ಹೆಂಗುಸ್ರು ಯಾರೋ ಒಬ್ರು ಮಾಡ್ರಮ್ಮ ಪೂಜೆನ. ಏನೇ ಬಿಡ್ರಿ ಗೌಡ್ರಿ, ಊರಿಗೆ ಇರುಕ್ರು ನೀವು, ನೀವೇ ದೊಡ್ಡರು, ನೀವು ಪೂಜೆ ಮಾಡಿದ್ಮೇಲೆ ತರ್ ತಿರುಗಿ ನಾವಿನ್ನೇನಕ್ಕೆ ಮಾಡೋದು ಹೇಳ್ರಿ. ಎಲ್ಲ ಮನಸ್ನಾಗ ಸ್ವಾಮಿ ನಮ್ಮಪ್ಪ ನೀನೇ ಕಾಪಾಡ್ಕೊಂಡು ಹೋಗಪ್ಪ ನಮ್ಮನ್ನೆಲ್ಲನ, ಎಲ್ಲರೂ ಸುಖವಾಗಿ ಸಂತೋಷವಾಗಿ ಆ ಊರನ್ನೆಲ್ಲ ಚಂದ ಕಾಪಾಡ್ಕೊಂಡು ಹೋಗಪ್ಪ, ಯಾವುದೇ ತೊಂದರೆ ತಾಪತ್ರ ಇಲ್ದಂಗೆ ಅಂತ ನೀವೇ ಕೈ ಮುಕ್ಕೊಂಡಿದ್ದೀರಲ್ಲ, ಅಷ್ಟೇ ಸಾಕು ಬಿಡ್ರಿ, ಇನ್ನೇನಿಲ್ಲ. ಪೂಜಾರಪ್ಪರೇ ಎಲ್ಲರಿಗೂ ಮಂಗಳಾರತಿ ಕೊಟ್ಬಿಟ್ಟು ಆ, ತೀರ್ಥ ಕೊಟ್ಬಿಟ್ರೆ ಹಂಗೇನ, ಹಾಂ ಆಮೇಲೆ ಪ್ರಸಾದ ಇಸ್ಕೊಂತಾರೆ ಎಲ್ಲರೂ. ಹೆಂಗ ಲೇ ಮಂಜ, ಏ ಹುಡುಗಲ್ಲ ಆಡ ಹಾಕ್ ಸಾಧನ ಒಂದ ದೇವ್ರದ.
ಆ, ಬೋರಾಜು, ಆ, ಅಲ್ಲಿ ವೈರ್ ಕಿತ್ಕೊಂಡೈತಂತೆ ಮೈಕಿಂದು, ಆಡಾಕಕ್ ಬರ್ತಿಲ್ಲ ಅಲ್ಲಿ. ಅದಕ್ಕೆ ಪೂಜೆ ಮಾಡ್ತಿರಲ್ಲ ಸುಮ್ಮನಾದೆ. ಆಮೇಲೆ ಅಪ್ಪಯ್ಯ ಹೋಗಿ ಅಲ್ಲಿ ಟೇಪ್ ಹಾಕ್ಬೇಕಂತೆ, ಆ ಪ್ಲಗ್ ಇರ್ತದಲ್ಲ ಪ್ಲಗ್, ಅಲ್ಲೇ ಮುರ್ಕಡೈತೆ ತಂತಿ. ಆ, ಮೊದಲಿನಿಂದಾನು ಹೇಳ್ತಾ ಇದ್ದೀನಿ, ಯಾರು ಕೇಳ್ತಾನೆ ಇಲ್ಲ. ಆ, ಕೊರ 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 ಅಂಬೋದು, ಆ, ಹೇಳಿದ್ರೆ ನೀವು ಕೇಳ್ತಿರ್ಲಿಲ್ಲ. ಪೂಜೆ ಆಗೈತಲ್ಲ, ಬರ್ರಿ ಅದನ್ನ ಟೈಟ್ ಮಾಡಿ ಬರ್ರಿ, ಹಾಡ ಹಾಕ್ತೀವಿ.
ಲೇ ಲೇ ಹುಡುಗ್ರ, ತಿರ್ಗ ಆಮೇಲೆ ಹೋಗಿ ವೈರು ಗೀರು ಮುಟ್ಟಿರ್ಕಣೋ, ಶೇಕ್ ಹೊಡಿತೈತೆ. ಹಾ ಯಾರು ಅಲ್ಲಿ ಮುಟ್ಬೇಡ್ರಿ, ದೊಡ್ಡರು ಎಲ್ಲಿರ್ತಾರ ಅಲ್ಲಿ ಇರ್ಬೇಕಷ್ಟೇ ನೀವು. ತಿರು ಗಣಪತಿ ತೆಗೆ ದೊಡ್ಡರಿಲ್ದಾಗೆಲ್ಲ ಬರೋದು, ಮೈಕ್ ಹಾಕಕ್ ಹೋಗೋದು, ಆ ಆ ಇದ್ರಕ್ಕೆ ಪ್ಲಗ್ನ ಕೈ ಇಕ್ಕದವೆಲ್ಲ ಮಾಡ್ಬಿಟ್ರೆ ಏನಿಲ್ಲ, ಏರಿಕೆ ಬಿಡ್ತೀನಿ. ಹೆಂಗ ಎಲ್ಲರೂ ಇಲ್ಲಿ ಪೂಜೆ ಮುಗಿಸ್ಕೊಂಡು ಹೋಗಲ್ಲ, ನೀವು ಹೋಗ್ಬೇಕು, ಕೇಳಿಸ್ಕೊಂಡ್ರೆ?
ಏ ಊನ್ರಪ್ಪ ಹುಡುಗ್ರ, ಇವತ್ತು ಪೊಲೀಸ್ ಸ್ಟೇಷನ್ ತಗುನು ಪೊಲೀಸ್ನವ್ರು ಅದನ್ನೇ ಹೇಳಿರು. ಆ, ಗಣಪತಿ ಇಕ್ಬೇಕಾರೆ ಒಂದ್ ನಾಲ್ಕೈದು ಜನದ ಸಾಕ್ಷಿ ತಕೊಂಡು ಆಧಾರ್ ಕಾರ್ಡ್ ಅವೆಲ್ಲ ಇಸ್ಕೊಂಡವ್ರೆ. ಹುಡುಗರು ಪಡುಗರು ಭಯವಾಗಿರ್ಬೇಕು, ಡಿ ಜೆ ಪಾಜೆ ಹಾಕಂಗಿಲ್ಲ ಅಂತ ಎಲ್ಲ ಹೇಳವ್ರೆ. ಹಾ, ಭಯವಾಗಿರ್ಬೇಕು ಎಲ್ಲರೂ. ಒಂಚೂರು ಹೆಚ್ಚು ಕಮ್ಮಿ ಆದ್ರೂ ತಿರ್ಗಿ ತಲೆ ಮನೆ ಹೋಗಿ ಬಿಡ್ತವೆ. ಪೂಜಾರಪ್ಪರೇ, ಆ, ಕೇಳಿಸ್ಕೊಂಡ್ರೆ ನೀವೇ ಇಲ್ಲೇ ಇರ್ಬೇಕು, ನೀವು ಹತ್ಲು ಇತ್ಲು ಹೋಗಂಗಿಲ್ಲ. ಯಾವನ ಹುಡುಗರು ಬಂದ್ರೆ ಹತ್ರಕ್ ಬಿಟ್ಕೊಂಬಂಗಿಲ್ಲ, ಕೈ ಮುಗಿಬೇಕು, ಸೈಡ್ ಹೋಗ್ಬೇಕು. ಹೆಂಗ?
ಏರೇ ಪೂಜಾರಪ್ಪರೇ, ಆ ಹೆಣ್ಮಕ್ಳೆಲ್ಲ ಅಲ್ಲಿ ಕಾಯ್ಕೊಂಡ್ ಕುಂತೇವೆ, ಅವ್ರಿಗೆ ಆ, ಮಂಗಳಾರತಿ ಕೊಟ್ಟು ತೀರ್ಥ ಕೊಡ್ ಬರ್ರಿ. ಆ ತಿರ್ಗಿ ಆಮೇಲೆ ಪ್ರಸಾದ ಕೊಡ್ರಿ ನಿಂತ್ರಿ. ಆ, ಹಿಂಗೆ ನೀವೇ ನಿಂತ್ಕೊಂಡ್ ಮಾತಾಡಿದ್ರೆ ಒತ್ತಾಕೈತಿ. ಬರ್ರಿ ಬರ್ರಿ.
ಹಾಂ ಹಾಂ ಆಯ್ತು ಆಯ್ತು ಕಣ್ ಪುಟ್ರಂಗಜ್ಜ, ಆಯ್ತು. ಆ, ನಡೀರಿ, ಪ್ರಸಾದ ತಾಮಿತ್ ನಡೀರಿ.